ವಿರೂಪಾಕ್ಷಣ್ಣ ಹೊಂಟ. ಅವಂದು ಹಾವೇರಿ, ನಮ್ದು ಗಾಡಿ ಹಾವೇರಿ, ಹರಿಹರ ಪ್ಲಸ್ ದಾವಣಗೆರೆ. ನಮ್ದು 3 ಪಾಯಿಂಟ್, ಅವಂದು 2 ಪಾಯಿಂಟ್. ಅವಂದು ಬೆಳಗ್ಗೆ ಜಲ್ದಿ ಕಲಿಯಾಕತ್ತೀವಿ ಕೆಂಪು ಚೇರ್ ಎಲ್ಲ, ಅದಕ್ಕೆ ಹೊಂಟಾನ. ನಾವು ಇಲ್ಲೇ ಬಂಕಾಪುರ ಟೋಲ್ನಾಗ ಚಾ ಕುಡಿಯಾಕತ್ತೀನಿ. ವಿರೂಪಾಕ್ಷಣ್ಣ ಹೊಂಟ, ಅವಂದು ಅರ್ಜೆಂಟ್ ಐತಿ. ಬೆಳಿಗ್ಗೆ 5:30ಗೆ ಖಾಲಿ ಮಾಡ್ತೇನೆ ಅಂದಿದ್ರೆ ಈಗ ಟೈಮ್ ನೋಡಿದ್ರೆ ಇಲ್ಲೇ 4:40 ಆಗೈತಿ. ಇಲ್ಲೇ ಐತಿ ನೋಡ್ರಿ, ಇದು ಅಶೋಕ್ ಲೇಲ್ಯಾಂಡ್ ಸಾತಿ. ವುಡ್ ಕಟ್ಸ್ಯಾರ ಇದಕ್ಕೆ, ರಾಣೆಬೆನ್ನೂರು ವುಡ್. ಮಸ್ತ್ ಕಾಣತೈತಿ ಗಾಡಿ. ನಮ್ಮ ಗಾಡಿ ಖಾಲಿ ಆಗೈತಿ, ಹೋಗೋನೀಗ ಸೀದಾ ಹುಬ್ಳಿಗೆ. ಗಾಡಿ ಎಷ್ಟು ದೊಡ್ಡ ಟೈರ್ ನೋಡ್ರಿ ಅದ್ರ ಎಷ್ಟು ಅದಾವ. ಅಷ್ಟು ದೊಡ್ಡ ಗಾಡಿ ಐತಿ ಅದು. ಯಾಡದ ಅಂತ ಗಾಡಿ ಹಿಂದೆ. Welcome back to my channel. ಈಗ ಇನ್ನೂ ಮನೆ ಕಡೆ ಅದೇನಿ, ಮನೆ ಕಡೆ ಅದೇನಿ. ಕಂಪ್ನಿಗೆ ಹೋಗ್ಬೇಕು ಈಗ, ಇನ್ನೂ ಟೈಮ್ ಆಗಿಲ್ಲ, 9 ಗಂಟೆ ಆಗೈತಿ ಈಗ ಕರೆಕ್ಟ. ಅದಕ್ಕೆ ಹೋಗೋನೀಗ ಕಂಪ್ನಿಗೆ. ಇವತ್ತು ನಮ್ದು ಎರಡನೇ ಪಾಳೆ ಐತಿ, ಅದಕ್ಕೆ ಜಲ್ದಿ ಹೋಗ್ಬೇಕಂತಂತೇಳಿ ರೆಡಿ ಆಗ್ಬೇಕು ಈಗ ಜಲ್ದಿ. ಯಾಕಂದ್ರೆ ಮತ್ತೆ ಯಾರ ಗಾಡಿ ಗಿಡಿ ತುಂಬಿದ್ರೆ ಮತ್ತೆ ಲಾಸ್ಟ್ನೇ ಪಾಳೆ ಆಗ್ತದೆ ನಮ್ದು. ಅದ್ರ ಸಂಬಂಧ ಅದಕ್ಕೆ ಬಡ ಬಡ ಗಾಡಿ ಒರ್ಸ್ಕೊಂಡು ಹೋದ್ರಾತು ಅಂತಂತೇಳಿ ಮಾಡಾಕತ್ತೇನೆ, ಒರ್ಸಾಕತ್ತೇನೆ. ಪೂರ ಚೊಕ್ ಒರೆಸ್ಬೇಕು ಒಳಗಿಂದ, ಯಾಕಂದ್ರೆ ಪೂರ ಕರ ಮ್ಯಾಟಿಂಗ್ ಐತಲ್ಲ ಇದು. ಅದಕ್ಕೆ ಪೂರ ಇದನ್ನು ಚೊಕ್ ಒರೆಸಿದ್ರನ ಒಂದು ಸ್ವಲ್ಪ ನಮಗೂ ಸಮಾಧಾನ ಆಕೈತಿ. ಇದೊಂದು ವರ್ಷ ಬಂದ ಸೀದಾ ಬಡ ಬಡನ ಒರೆಸಿ ಸೀದಾ ಹೋಗ್ಬೇಕು ಈಗ ಕಂಪ್ನಿಗೆ. ಗಾಡಿ ಗಿಡಿ ಒರೆಸಿ ನಾವು ಮನೆಗೆ ಹೋಗಿ ಊಟ ಕಟ್ಕೊಂಡು ರೆಡಿಯಾಗಿ ಬಂದಿದ್ದ ಆತೀಗ. ಟೈಮ್ ಕರೆಕ್ಟ್ 9 ಗಂಟೆ ಆತ. ಅದಕ್ಕೆ ಗಾಡಿನೂ ಪೂಜೆ ಮಾಡ್ಕೊಂಡೇನಿ. ಪೂಜೆ ಮಾಡ್ಕೊಂಡು ಈಗ ಸೀದಾ ಹೋಗೋನೀಗ ಕಂಪ್ನಿಗೆ ಮೊದ್ಲು. ನಮ್ಮ ಮನೆ ಕಡೆಯಿಂದ ಸೀದಾ ಈಗ ಗಬ್ಬೂರ್ ರೋಡ್ ಟಚ್ ಆಗೇನಿ. ಇಲ್ಲೆಲ್ಲ ಒಂದೇ ಒನ್ ವೇದಾಗ ಬಿಟ್ರ, ಯಾಕಂದ್ರೆ ಇಲ್ಲಿ ಬಾಜು ರೋಡ್ ಮಾಡಕತ್ತಾರ ಪೂರ. ಇದು ಕೇಲಿ ಆಗೈತಲ್ಲ ಇಲ್ಲಿ, ಅದ್ರ ಸಂಬಂಧ ಸಿಮೆಂಟ್ ರೋಡ್ ಮಾಡತ್ತಾರ. ಒನ್ ವೇದಾಗ ಬಿಟ್ರ ಈಗ ಇಲ್ಲಿ. ಬರ್ರಿ, ಈಗ ಸೀದಾ ಕಂಪ್ನಿ ಕಡೆ ಹೋಗೋಣ. ಫೈನಲ್ ಆಗಿ ಕಂಪ್ನಿಗೆ ಬಂದೀನಿ. ಕಂಪ್ನಿಗೆ ಬಂದ್ರೆ ಇನ್ನೂ ಯಾರು ಬಂದಿಲ್ಲ ಇಲ್ಲಿ, ಯಾಕಂದ್ರೆ ಇನ್ನೂ ಕಂಪ್ನಿನೂ ಓಪನ್ ಆಗಿಲ್ಲ. ಟೈಮ್ ಕರೆಕ್ಟ್ 9:15 ಆಗೈತಿ ಈಗ. ನಮ್ಮ ಗಾಡಿನೂ ಇಲ್ಲಿ ಹಚ್ಚೀನಿ. ಇವತ್ತು ತಾರೀಕು ಎಷ್ಟಪ್ಪ ಅಂದ್ರೆ 15ನೇ ತಾರೀಕು. ಇನ್ನೂ ಕಂಪ್ನಿ ಓಪನ್ ಆಗಿಲ್ಲ. ಇನ್ನೂ ಯಾರು ಭಾಳ ಗಾಡಿ ಯಾರು ಬಂದಿಲ್ಲ, ಯಾಕಂದ್ರೆ ಎಲ್ಲರೂ ಪಾಳೆದಾವ, ಅದ್ರ ಸಂಬಂಧ ಯಾರು ಬಂದಿರಕ್ಕಿಲ್ಲ ಈಗ.
ಫೈನಲ್ ಆಗಿ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ. ಒಂದು ಗಾಡಿ ಲೋಡ್ ಆಗೈತಿ ಈಗ. ನಮ್ಕಿನ ಒಂದನೇ ಪಾಳೆ ಇದ್ದಾರದ, ನಮ್ದು ಎರಡನೇ ಪಾಳೆ ಇತ್ತಲ್ಲ, ನಾನು ಹಚ್ಚೇನಿ ಗಾಡಿ. ಅದೊಂದು ಗಾಡಿ ಲೋಡಿಂಗ್ ಆಗೈತಿ. ಅದು ಎಲ್ಲಿಪ್ಪ ಅಂದ್ರೆ ತಾಳಿಕೋಟಿಗೆ. ಮೊನ್ನೆ ನಾವು ಹೋಗಿದ್ವಲ್ಲ, ಅದು ಊರಿಗೆ ಬೇರೆ ಅಂಗಡಿಗೆ ಅದ್ರ ಲೋಡ್ ಆಗೈತಿ. ಈಗ ನಮ್ಮ ಗಾಡಿಗೆ ಮಟ್ರಿಯಲ್ ತೆಗಿಯತ್ತಾರ. ಎಲ್ಲಿ ಅಂತಂತ ಹೇಳಿಲ್ಲ ಇನ್ನೂ, ಆಮ್ಯಾಗ ಹೇಳ್ತೇನೆ ಅಂತಂದಾರ. ಅದಕ್ಕೆ ಮಳೆ ಭಾಳ ಆಗಿದ್ದ ಸಂಬಂಧ ಇಲ್ಲಿ ಶೆಡ್ನಾಗ ಹಚ್ಚಿನ ಗಾಡಿ. ಈಗ ಮಳಿನೂ ಬರಾಕತ್ತೈತೆ ಸಣ್ಣಗೆ. ಗಾಡಿ ಲೋಡಿಂಗ್ ಮಾಡಾಕತ್ತಾರ. ಬರೀ ಸೋಫಾ ಮತ್ತು ಒಂದು ಎರಡು ಮೂರು ಬೆಡ್ ಅದಾವ ಅಷ್ಟೇ. ಫೈನಲ್ ಆಗಿ ನಮ್ಮ ಗಾಡಿ ಲೋಡ್ ಮಾಡಿ ಹಗ್ಗ ತಡ್ಪಲ್ ಹಾಕಿ ನಿಂದಿರ್ಸೀನಿ. ಮತ್ತು ಗಾಡಿ ಲೋಡಿಂಗ್ ಆಗಾಕತ್ತಾವ. ಆಮ್ಯಾಗ ಸದ್ದಾಮ್ ಒಂದೊಂದು ಲೋಡ್ ಆತ. ಈಗ ರಂಜಾನ ಲೋಡ್ ಮಾಡಕತ್ತಾನ. ನಮ್ಮ ಗಾಡಿ ಪೂರ ಹಗ್ಗ ತಡ್ಪಲ್ ಹಾಕಿ ಇಲ್ಲಿ ನಿಂದ್ರಸೀನಿ. ಅವ ಸದ್ದಾಮನ ಗಾಡಿದ ಅವ ತಡ್ಪಲ್ ಹಾಕತ್ತಾನ. ಅವಂದು ಕುಮಟಾಕ್ ಲೋಡ್ ಆಗೈತಿ. ನಮ್ಮ ರಂಜಾನಂದು ಮತ್ತು ಇದು ತಾಳಿಕೋಟಿ ಆತ. ಪೂರ ಟೋಟಲ್ ಎರಡು ತಾಳಿಕೋಟಿ, ಎರಡು ತಾಳಿಕೋಟಿ, ಒಂದು ಕುಮಟಾ, ಮತ್ತೊಂದು ನಮ್ದೊಂದು ದಾವಣಗೆರೆ ಆಗೈತಿ ಇವತ್ತು ಲೋಡ್. ಮತ್ತೊಂದು ದಾಲನ್ ಗಾಡಿನೂ ಲೋಡಿಂಗ್ ಹಚ್ಚಾರ. ಇವಂದು ಗದಗ ಪ್ಲಸ್ ಬಳ್ಳಾರಿ ಅಂತ ಲೈಲ್ಯಾಂಡ್ ಹಚ್ಚಾರ. ನಮ್ಮ ಗಾಡಿ ಇಲ್ಲಿ ಅದಾವು ಎಲ್ಲ. ಹಗ್ಗ ತಾಡ್ಪಲ್ ಹಾಕ್ಬೇಕೀಗ ರಂಜಾನ ಗಾಡಿಗೆ ಅದು. ಫೈನಲ್ ಟೈಮ್ ಈಗ 7:30 ಆತ. ಈಗ ನಮ್ಮ ಗಾಡಿದ ಬಿಲ್ ಬಂದೈತಿ. ತೊಗೊಂಡು ಈಗ ಕಂಪನಿ ಕಡೆ ಹೊಂಟೇನಿ. ಮೊದ್ಲು ಡೀಸೆಲ್ ಹಾಕ್ಸೋಣ. Welcome back to my channel. ನಿನ್ನೆನೆ ನಮ್ಮ ಗಾಡಿ ಲೋಡ್ ಆಗೈತಿ. ಏನಪ್ಪ ಅಂದ್ರೆ 3 ಪಾಯಿಂಟ್ ಒಂದ ಪಾಯಿಂಟ್ ಅಂತೇಳಿ ಲೋಡ್ ಮಾಡಿದ್ವಿ ನಾವು. ಆದ್ರಲ್ಲ 3 ಪಾಯಿಂಟ್ ಅಂತದೆ, ಹಾವೇರಿ, ಹರಿಹರ, ದಾವಣಗೆರೆ ಅಂತ ಅಂತೇಳಿ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಈಗ ಟೈಮ್ ಎಷ್ಟು ಆಗೈತೆ ಅಂದ್ರೆ 3:30 ಆಗೈತಿ ಕರೆಕ್ಟ್. ಈಗ ನಮ್ಮ ಊರು ಕ್ರಾಸ್ನಾಗ ಅದೀನಿ. ಸೀದಾ ಇಲ್ಲಿಂದ ಲೆಫ್ಟ್ ಹೊಡೆದು ಹೋಗ್ಬೇಕು. ಅಲ್ಲಿಂದ ಸೀದಾ ಬಿಟ್ಟವ ನಾನ್ ಸ್ಟಾಪ್ ಈಗ ಬಂಕಾಪುರ ಟೋಲ್ ಮಠ ಬಂದೀನಿ. ಇದು ಬಂಕಾಪುರ ಟೋಲ್ ಇದೆ. ಟೋಲ್ ಪಾರ್ ಮಾಡ್ಕೊಂಡು ಹೋಗ್ಬೇಕು. ಟೋಲು ಪಾಸ್ ಆತ ಗಾಡಿ. ಸೀದಾ ಈಗ ಹೋಗುನು. ಇಲ್ಲೇ ಇರ್ಪಕ್ಷನ್ನ ಹೊಂಟಾನಂತ ಮುಂದೆ. ಇಲ್ಲಿ ಫೋನ್ ಹಚ್ಚಿದ್ದ, ನಾನು ಹೊಂಟೇನಣ್ಣ ಮುಂದೆ ಬಾನಿ ಅಂತಂತಂದ. ಇನ್ನೂ ಮಠ ಸಿಗುವಲ್ಲ ನಮಗೆ. ಇಲ್ಲೇ ನಿಂತ ನೋಡ್ರಿ ವಿರೂಪಾಕ್ಷಣ್ಣ ಟೋಲ್ನಾಗ. ಇಲ್ಲೇ ಐತಿ ಗಾಡಿ. ಟೋಲ್ನಾಗ ಸೈಡ್ ನಿಂತ ನೀವ. ಇಲ್ಲೇ ಹೋಗೋನು. ಇಲ್ಲೇ ನಾವು ಒಂದು ಚಾ ಕುಡ್ದು ಬಿಟ್ರಾತ ಅವ್ನ ಕೂಡ. ಇಲ್ಲ ನೋಡ್ರಿ ವಿರೂಪಾಕ್ಷ ಗಾಡಿ. ನಾವು ಇಲ್ಲೇ ಬಂಕಾಪುರ ಟೋಲ್ನಾಗ ಚಾ ಕುಡಿಯಾಕತ್ತೀನಿ. ವಿರೂಪಾಕ್ಷಣ್ಣ ಹೊಂಟ. ಒಂದು ಅರ್ಜೆಂಟ್ ಐತಿ. ಬೆಳಿಗ್ಗೆ 5:30ಗೆ ಖಾಲಿ ಮಾಡ್ತೇನೆ ಅಂದಿದ್ರೆ, ಈಗ ಟೈಮ್ ನೋಡಿದ್ರೆ ಇಲ್ಲೇ 4:40 ಆಗೈತಿ. ವಿರೂಪಾಕ್ಷಣ್ಣ ಹೊಂಟ. ಅವಂದು ಹಾವೇರಿ, ನಮ್ದು ಗಾಡಿ ಹಾವೇರಿ, ಹರಿಹರ ಪ್ಲಸ್ ದಾವಣಗೆರೆ. ನಮ್ದು 3 ಪಾಯಿಂಟ್, ಅವಂದು 2 ಪಾಯಿಂಟ್. ಅವಂದು ಬೆಳಿಗ್ಗೆ ಜಲ್ದಿ ಖಾಲಿ ಆಕೈತಿ ಕೆಂಪು ಚೇರ್ ಎಲ್ಲ, ಅದಕ್ಕೆ ಹೊಂಟಾನ.
ಪಾಪ ವಿರೂಪಾಕ್ಷನ ಗಾಡಿಗೆ ಮಾಳ ಭಾಳ ಐತಿ ಇವತ್ತು, ಮಾಲ ಭಾಳ ಐತಿ ಇವತ್ತು. ಅದಕ್ಕೆ ಗಾಡಿ ಫುಲ್ ಪಾಪ ಸ್ಲೋ ಹೊಡ್ಯಾತನವ, ಯಾಕಂದ್ರೆ ಅವು ಅಳಗ್ಯಾಡ್ತಾವಲ್ಲ, ಅದ್ರ ಸಂಬಂಧ. ಹೈಟ್ ಭಾಳ ಇದ್ರೆ ಭಾಳ ಲಂಬಿ ಹೊಡಿತೈತಿ ಗಾಡಿ, ಅದ್ರ ಸಂಬಂಧ. ನಮ್ಕಿನ ಅವ 10-15 ನಿಮಿಷ ಮುಂದೆ ಬಿಡ್ತಾನಂದ್ರು ಮತ್ತು ನಮ್ಮ ಕೈ ಸಿಕ್ಕ ಸಿಗತ್ತಾನ. ಅವ ಇಲ್ಲೇ ಹಾವೇರಿಗೆ ಇಳಿತಾನೀಗ, ನಾವು ಸೀದಾ ದಾವಣಗೆರೆಗೆ ಹೋಗೋಣ. ಅಲ್ಲೇ ಹಾವೇರಿಗೆ ಹೋದ. ನಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಹರಿಹರ ಟೋಲ್ ಪಾಸ್ ಮಾಡೀನಿ. ಹರಿಹರ ಟೋಲ್ ಪಾಸ್ ಮಾಡಿ ಹೊಂಟೇನೀಗ. ಇನ್ನು ದಾವಣಗೆರೆ 22 ಕಿಲೋಮೀಟ್ರ್ ಐತಿ. ಬರ್ರಿ ಹೋಗೋಣ ಸೀದಾ, ಯಾಕಂದ್ರೆ ಪೊಲೀಸರು ಬರ್ತಾರೆ ಇಲ್ಲಿ, ಅದ್ರ ಸಂಬಂಧ ಜಲ್ದಿ ಹೋಗೋದು ಈ ರೋಡಿಗೆ. ಟೈಮ್ ಎಷ್ಟಪ್ಪ ಅಂದ್ರೆ 6:15 ಆಗೈತಿ ಈಗ ಕರೆಕ್ಟ್. ಫೈನಲ್ ಆಗಿ ದಾವಣಗೆರೆ ರೀಚ್ ಆದ ಈಗ. ಇಲ್ಲೇ ಕೆಳಗೆ ಇಳಿಬೇಕ, ಸರ್ವಿಸ್ ರೋಡ್ನ್ಯಾಗ ಇಳಿದ ಲೆಫ್ಟ್ ಹೊಡಿಬೇಕು. ಇಲ್ಲೇ ಲೆಫ್ಟ್ ಇಳಿದು ಹೋಗ್ಬೇಕು ನಾವು. ಹೈವೇ ಇಳಿದು ಸೀದಾ ಈಗ ಸಿಟಿ ಒಳಗೆ ಬಂದೇನಿ. ಇಲ್ಲೇ ಐತೆ ನಮ್ಮ ಅಂಗಡಿ, ಈ ಸಿಗ್ನಲ್ ದಾಟಿದ ಕೂಡಲೇ ಲೆಫ್ಟ್ ಸೈಡ್ ಇಲ್ಲೇ ಐತೆ ನೋಡ್ರಿ ಅಂಗಡಿ, ನೀಲ್ ಕಮಲ್ ಅಂತಂತ ಹೇಳಿ. ಇದು ಶಾರದಾಂಬ ಟೆಂಪಲ್ ಅಪೋಸಿಟ್ ಸೀದಾ ಇಲ್ಲೇ ಐತೆ ನೋಡ್ರಿ. ಇದಾಗ ಇಲ್ಲೇ ಹಚ್ಚೋನ್ ಗಾಡಿ ಈಗ. ಇನ್ನೂ ಬಂದಿಲ್ಲ ಅವ್ರೆ, 10 ಗಂಟೆ 10:30ಗೆ ಬರ್ತಾರ. ಟೈಮ್ ಈಗ 8:30 ಆತು, ಇನ್ನೂ ಬಂದಿಲ್ಲ ಅವ್ರೆ. ಕರೆಕ್ಟ್ ಅವ್ರ ಬರೋದ 10 ಗಂಟೆ 10:30ಗೆ ಬರ್ತಾರೆ. ಅಲ್ಲಿ ಮಠ ನಾವು ಹೋಗಿ ನಾಷ್ಟ ಮಾಡಿ ಬರೋಣ ಅಲ್ಲಿ ಮುಂದೆ ಸರ್ಕಲಿಗೆ ಹೋಗಿ. ಇಷ್ಟೊತ್ತನ ಬೆಳಗ್ಗೆ 6:30ಗೆ ಬಂದೆ ನಾನು ಇಲ್ಲಿ. ಬಂದು ಆರಾಮ ಮಕ್ಕೊಂಡಿದ್ದೆ, ಮಕ್ಕೊಂಡು ಎದ್ದೆ, ಈಗ ಹೊಂಟೇನಿ. ಬರ್ರಿ ನಾಷ್ಟ ಮಾಡಿ ಬರೋಣ ಅಲ್ಲಿ ಸರ್ಕಲ್ಗೆ ಹೋಗಿ. ಇಲ್ಲಿ ಅದಾವ ನೋಡ್ರಿ ನಾಷ್ಟಾದ ಅಂಗಡಿ, ಇಲ್ಲಿ ಹೋಗಿ ನಾಷ್ಟ ಮಾಡಿ ಬಂದೆ. ಈಗ ಈಗ ಹೋಗೋಣ ಸೀದಾ ನಮ್ಮ ಗಾಡಿ ಕಡೆ. ಕರೆಕ್ಟ್ ಈಗ 9 ಗಂಟೆ ಆತು. ನಾಷ್ಟ ಗಿಷ್ಟ ಮಾಡಿ ಸೀದಾ ಮತ್ತೆ ಗಾಡಿ ಕಡೆ ಹೊಂಟೀನಿ. ಅವ್ರು ಬರೋದು ಇನ್ನೂ ಲೇಟ, 10, 10:30ಗೆ ಬರ್ತಾರೆ. ಅವಾಗ ಬಂದ ಮ್ಯಾಗ ಖಾಲಿ ಮಾಡೋರು ಅವ್ರು. ಬರ್ರಿ ಈಗ ಗಾಡಿ ಕಡೆ ಹೋಗಿನ ಮೊದ್ಲು ಇಲ್ಲೇ ಒಂದು ಗಿಡದ ಬುಡಕ್ಕೆ ಕುಂದಿರ್ತೇನೆ ನಾ ಮೊದ್ಲು, ಯಾಕಂದ್ರೆ ಇಲ್ಲಿ ಬಿಸಿಲು ಭಾಳ, ಅದ್ರ ಸಂಬಂಧ. ನೋಡ್ರಿ ನಮ್ಮ ಗಾಡಿ ಇರೋದು ಅಲ್ಲಿ ಅಂಗಡಿ ಮುಂದೆ ಐತಿ. ನಾನು ಇಲ್ಲೇ ಚಾದ ಅಂಗಡಿ ಕಡೆ ಇದ್ದೀನಿ. ಇಲ್ಲೇ ಚಾ ಕುಡ್ದು ಸೀದಾ ಇಲ್ಲಿ ಬಂದು ಕುಂದಿರ್ತೀನಿ, ಯಾಕಂದ್ರೆ ಅಲ್ಲಿ ಜಳ ಭಾಳ ಆಕೈತಿ ಅಂಗಡಿ ಕಡೆ, ಅದ್ರ ಸಂಬಂಧ ಇಲ್ಲೇ ಚಾ ತೊಗೊಳೋಣ ಈಗ. ಟೈಮ್ ಕರೆಕ್ಟ್ ಈಗ ಎಷ್ಟಾತಪ್ಪ ಅಂದ್ರೆ 10 ಗಂಟೆ ಆತು, ಇನ್ನೂ ಬಂದಿಲ್ಲ ಅವ್ರು. ಅದಕ್ಕೆ ಸುಮ್ಮ ಇಲ್ಲೇ ಕುಂತ್ಬಿಟ್ಟೇನಿ, ಯಾಕಂದ್ರೆ ಅಲ್ಲಿ ಬಿಸಿಲು ಭಾಳ ಆಕೈತಿ. ಅದ್ರ ಸಂಬಂಧ ಗಾಡಿಗೆ ಅದು ನೆಳ್ಳದು ಏನು ಆಗಂಗಿಲ್ಲ, ಜಳ ಭಾಳ ಆಗೋ ಸಂಬಂಧ ಅದಕ್ಕೆ ಇಲ್ಲಿ ಕುಂತೇನಿ ಈಗ. ಇನ್ನೂ ಯಾರು ಬಂದಿಲ್ಲ ನೋಡ್ರಿ ಅಲ್ಲಿ ಅವ್ರು. ಇನ್ನೂ ಯಾರು ಬಂದೇ ಇಲ್ಲ ಅವ್ರು. ಅಂಗಡಿ ಸತ್ಯ ಓಪನ್ ಮಾಡಿಲ್ಲ, ಗಾಡಿನೂ ಅಲ್ಲೇ ಐತೆ ನಮ್ದು. ಇನ್ನೂ ಓಪನ್ ಮಾಡಿಲ್ಲ ಏನಿಲ್ಲ, ಸುಮ್ಮ ಅದಕ್ಕೆ ಇಲ್ಲೇ ಕುಂತ್ಬಿಟ್ಟೇನಿ. ಟೈಮ್ 10 ಗಂಟೆ ಆಗೈತಿ ಈಗ. ಬರ್ಬೋದು ಈಗ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾರ ಅವ್ರು. ಬಂದು ಕಸ ಗಿಸ ಹೊಡೆದು ಮತ್ತೆ ಇದನ್ನು ಮಾಡ್ಬೇಕಂದ್ರೆ 11 ಗಂಟೆ ಮ್ಯಾಗ ಆಕತ್ ನಮ್ಮ ಗಾಡಿ ಖಾಲಿ. ನೋಡ್ರಿ ಈಗ ಒಬ್ಬ ಅಣ್ಣ ಬಂದಾನ, ತಿಪ್ಪೇಶಿ ಅಂತೇಳಿ ಅವ.
ಅವ್ನು ಬಂದಾನ, ಈಗ ಜಸ್ಟ್ ಬಂದಾನ. ಟೈಮ್ 10:15 ಆಗೈತಿ. ಬಂದ ಈಗವ. ನಾವು ಗಾಡಿ ಕಡೆ ಹೋಗುನಿಗ. ಮೊದ್ಲು ಕೆಳಗಿನ ಸಟ್ರಸ್ ತೆಗಿಯತಾನ, ಕೆಳಗಿನ ಸಟ್ರಸ್ ತೆಗೆದು ಆಮ್ಯಾಗ ಮ್ಯಾಗಿನ ತೆಗಿತಾನಮ್ಮ. ಒಬ್ಬನ ಬಂದಾನೀಗ. ಬಂದ ಬಡ ಬಡ ಸಟ್ರಸ್ ತೆಗೆದ್ರೆ ಇದನ್ನ ಮಾಡಬೇಕು. ಯಾರದಾರ ನೋಡೋಣ. ಓ ಅಣ್ಣ, ಎಷ್ಟು ಟೈಮ್ ಅದೇ? ಎಷ್ಟು ಟೈಮ್ ಎಷ್ಟು? ಹಾಂ, ಬಂದ ನಾವು ಬಂದಾನ, ತೆಗಿಯಾಕತ್ತಾನ. ನಾವು ಗಾಡಿ ಎಲ್ಲ ಒರ್ಸೋಣಂತ ಮತ್ತೊಮ್ಮೆ. ದೇವಲೆ ಕೆಳಗಿಂದ ಓಪನ್ ಮಾಡಿದ, ಈಗ ಬಂದ ಮ್ಯಾಗಿಂದ ಓಪನ್ ಮಾಡಕತ್ತಾನ. ಬಡ ಬಡ ಓಪನ್ ಮಾಡಪ್ಪ, ಖಾಲಿ ಮಾಡಿ ಹೋಗ್ಬೇಕಂತ ಹೇಳಿ ನಮ್ಗೆ. ನೋಡೋಣ ಏನು ಮಾಡ್ತಾನೆ. ಇನ್ನೂ ಅವ್ರ ಸರ್ ಬರ್ಬೇಕು, ಸರ್ ಮೇಡಮ್ ಅವ್ರು ಬರ್ಬೇಕು. ಅಲ್ಲಿ ಮಠ ಖಾಲಿ ಮಾಡಂಗಿಲ್ಲ ಅವ್ರು. ಹಾಗೆ ಯಾರು ಹುಡುಗರು ಬಂದೇ ಇಲ್ಲ ಇವತ್ತು. ಇವ ಒಬ್ಬ ಅಣ್ಣ, ತಿಪ್ಪೇಶ್ ಅಣ್ಣ ಒಬ್ಬ ಅದಾನ, ಪಾಪ ಖಾಲಿ ಮಾಡಕತ್ತಾನ ಇವತ್ತು. ಅದಕ್ಕೆ ಹಗ್ಗ ತಾಡ್ಪಲ್ ಹುಚ್ಚ ಹಚ್ಚಂದ ಒಂದು ಮ್ಯಾಟ್ರಸ್ ಇಳ್ಸ್ಯಾನ. ಬಡ ಬಡ ನಾವು ಅವ್ನು ಕೂಡ ಇಳ್ಸೋನು. ನಡಿ ಇಳ್ಸೋನು ಬಾ. ಪಾಪ ಒಬ್ಬ ಅದಾನ, ಖಾಲಿ ಮಾಡ್ಬೇಕತ್ತಾನ. ನಾವು ಅವ್ನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು, ಯಾಕಂದ್ರೆ ಇವು ನಾಲ್ಕು ಬಾಕ್ಸ್ ಸಣ್ಣ ಅದಾವು, ಉಳ್ಕಿದ್ವೆಲ್ಲ ದೊಡ್ಡ ದೊಡ್ಡ ಅದಾವ. ಅದ್ರ ಸಂಬಂಧ ಮ್ಯಾಗ ಇಡಾಕತ್ತಾನ ಒಬ್ಬನ. ಬಾ ಬಡ ಬಡ ಬಾ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೇನೆ. ಗೊತ್ತಿಲ್ಲಪ್ಪ ನಮ್ಮ. ಫೈನಲ್ ಆಗಿ ದಾವಣಗೆರೆ ಒಳಗೆ ಖಾಲಿ ಆತ. ಇನ್ನೂ 2 ಪಾಯಿಂಟ್ ಅದ ನಮ್ಮ. ಎಲ್ಲಿಪ್ಪ ಅಂದ್ರೆ ಹರಿಹರ ಪ್ಲಸ್ ಹಾವೇರಿಗೆ. ಹಾವೇರಿ ಐತೆ ನೋಡ್ರಿ. ಎರಡು ಎರಡು ಪೀಸ್ ಮೆಟ್ರಸ್ ಅದಾವು. ಅದು ನಿಂತಿದ್ದ 2 ಮೆಟ್ರಸ್ಸು ಹಾವೇರಿಗೆ, ಇದು ಮಕ್ಕೊಂದಿದ್ದು 2 ಮೆಟ್ರಸ್ಸು ಹರಿಹರಕ್ಕೆ. ಬರ್ರಿ ಈಗ ಸೀದಾ ಅವ್ರ ಕಡೆ ಬಿಲ್ ಇಸ್ಕೊಂಡು ಹೋಗೋನು. ಎಲ್ಲ ಮಟ್ರಲ್ಲಿ ಇಲ್ಲೇ ಹೊರಗೆ ಇಳಿಸೀವಿ. ನಾನು ತಿಪ್ಪೇಶಣ್ಣ ಇಬ್ಬರು ಇಳಿಸೀವಿ. ಪಾಪ ಯಾರು ಲೇಬರ್ ಬಂದಿಲ್ಲ ಇವತ್ತು ಅವ್ರ ಕಡೆ. ಮೊದ್ಲು ನಮ್ದು ರಿಸೀಟ್ ಇಸ್ಕೊಂಡು ಬಿಲ್ ಇಸ್ಕೊಂಡು ಹೋಗೋಣ ಬರ್ರಿ ಇಲ್ಲಿಂದ. ಈಗ ಬಿಲ್ ಕೊಟ್ರವರು, ರಿಟರ್ನ್ ಬಿಲ್ ತೊಗೊಂಡು ಹೊಂಟೀನಿ. ಇನ್ನೂ ಇಲ್ಲಿ ದಾವಣಗೆರೆ ಒಳಗದೇನಿ. ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕು. 11:40 ಆಗೈತಿ ಈಗ ಇಲ್ಲೇ. ಇಲ್ಲಿಂದ 15 ಕಿಲೋಮೀಟ್ರ್ ಐತಿ ಹರಿಹರ. ಫೈನಲ್ ಆಗಿ ಇಲ್ಲಿಂದ 2 ಕಿಲೋಮೀಟ್ರ್ ಐತಿ ಬರೇ ನಮಗೆ ಹರಿಹರ. ಯಾಕಂದ್ರೆ ಇಲ್ಲಿ ಮೇನ್ ರಿಂಗ್ ರೋಡಿಗೆ ಟಚ್ ಆಗೀನಿ ಈಗ. ಇಲ್ಲಿಂದ ಖಾಲಿ ಮಾಡೋ ಪಾಯಿಂಟ್ 2 ಕಿಲೋಮೀಟ್ರ್ ತೋರ್ಸಾತೈತಿ. ಬರ್ರಿ ಬಡಾನ ಹೋಗಿ ಒಂದು 3 ಮೆಟ್ರಸ್ ಅದಾವ ಅಲ್ಲಿ, ಅವ್ನ ಇಳಿಸಿ ಸೀದಾ ಹೋದ್ರಾತ. ಆ ಕಡೆ ಆಚೆ ಬಂದಿದ್ರೆ ಸೀದಾ ಬ್ರಿಡ್ಜ್ ಮ್ಯಾಗ ಬರ್ತಿದ್ದೆ. ನಾನು ಇಲ್ಲಿ ಕೆಳಗಿಳದೀನಿ, ಕೆಳಗಿಳದ ಹೊಂಟೇನಿ ಈಗ. ಸಿಟಿ ಒಳಗೆ ಲೊಕೇಶನ್ ಹಾಕಿದ್ದ ಒಂದು ಕಡೆ, ಇವ್ರು ಖಾಲಿ ಮಾಡೋದ ಒಂದು ಕಡೆ ಅಂತ. ಈಗ ಹರಪನಹಳ್ಳಿ ರೋಡಿಗೆ ಹೇಳ್ಯಾರ. ಇದು ಹರಪನಹಳ್ಳಿ ರೋಡ್, ಸೀದಾ ಹೊಂಟೇನಿಗ. ಅದು ರೈಲ್ವೆ ಬ್ರಿಡ್ಜ್ ದಾಟಿ ಬರ್ರಿ, ಲೆಫ್ಟ್ ಸೈಡ್ ನೋಡ್ಕೊಂತ ಅಂತ ತಂದಾರ. ಹೋಗಾತೇನಿ ಈಗ. ಫೈನಲ್ ಆಗಿ ಇದ ಅಂಗಡಿ ಖಾಲಿ ಮಾಡಿದೆ. 2-3 ಮೆಟ್ರಸ್, ಒಂದು ಡಾಕ್ಟರ್ ಡ್ರೀಮ್, ಒಂದು ಅಲ್ಲಿ ಒಳಗೆ ಇಟ್ಕೊಂಡಾರ ಅವರು. ಎರಡನೇ ಪಾಯಿಂಟು ಹರಿಹರ ಖಾಲಿ ಮಾಡಿ ಮತ್ತೆ ಹೊಳ್ಳಿ ಮೇನ್ ರೋಡಿಗೆ ಬಂದೆ. ಈಗ ಬೈಪಾಸಿಗೆ ಸಿಟಿ ಬಿಟ್ಟು ಹೊರಗೆ ಬಂದೀನಿ ಈಗ. ಇಲ್ಲೇ ಮುಂದೆ ಹೋಗಿ ಲೆಫ್ಟ್ ಹೊಡೆದು ಮತ್ತೆ ಹತ್ಬೇಕು. ಪೂರ ಒನ್ ವೇದಾಗ ಬಿಟ್ಟಾರ ಇವರು ಸರ್ವಿಸ್ ರೋಡ್ನ್ಯಾಗ. ಇಲ್ಲೇ ಬ್ರಿಡ್ಜ್ ಬುಡಕ್ಕೆ ಬಸ್ ಹೋಗ್ತದಲ್ರಿ, ಅಲ್ಲೇ ಒಳ್ಳೆ ನಾವು ಸೀದಾ ಮತ್ತೆ ರೈಟ್ ಹೊಡಿಬೇಕು.
ಫೈನಲ್ ಆಗಿ ಹೈವೇ ಟಚ್ ಆದಾಗ ಸೀದಾ ಇಲ್ಲಿಂದ ಮೂರನೇ ಪಾಯಿಂಟ್ ನಮ್ದು ಹಾವೇರಿ. ಬರ್ರಿ, ಸೀದಾ ಹಾವೇರಿಗೆ ಹೋಗೋಣ ಇಲ್ಲಿಂದ. ಇವು ಗಾಡಿ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ, ಆ ಕಡೆ ಈ ಕಡೆ ಎಲ್ಲ ಕುಲ್ಲ ಇಟ್ಟು ಹೊಂಟಾರ ಇವ್ರು. ಇವ್ರಿಗೆ ಹಿಂದೆ ಸರ್ವಿಸ್ ಗಾಡಿನೂ ಇಲ್ಲ, ಏನೂ ಇಲ್ಲ, ಸುಮ್ಮಂಗ ಹೊಂಟಾರ ಇವ್ರು. ಆ್ಯಕ್ಚುಲಿ ಇವ್ರಿಗೆ ಅಗಲಿ ಹೋಗಕ್ಕೆ ಪರ್ಮಿಷನ್ ಇಲ್ಲ ಅಂದರೂ ಹೊಂಟಾರ ಇವ್ರು. ಯಾಕೆ ಹೊಂಟಾರು ಏನು ತಾನೋ ಗೊತ್ತಿಲ್ಲ. ಪೊಲೀಸರು ಸುಮ್ ಬಿಟ್ಟಾರ ಈಗ ಅವ್ರಿಗೆ. ಗಾಡಿ ಎಷ್ಟು ದೊಡ್ಡ ಟೈರ್ ನೋಡ್ರಿ ಅದ್ರ ಎಷ್ಟದು, ಅಷ್ಟು ದೊಡ್ಡ ಗಾಡಿ ಐತೆ ಅದು. ಯಾಡದ ಅಂತ ಗಾಡಿ ಹಿಂದೆ. ಎಲ್ಲಿದೇನಪ್ಪ ಅಂದ್ರೆ ಬ್ಯಾಡಗಿ ಕಡೆ ಇದೀನಿ. ಇಲ್ಲಿಂದ ಹಾವೇರಿ 15 ಕಿಲೋಮೀಟ್ರ್, 15-16 ಕಿಲೋಮೀಟ್ರ್ ಐತಿ ಬರೀ. ಇಲ್ಲಿ ಬ್ರಿಡ್ಜ್ ರಿಪೇರಿ ಕೆಲಸ ನಡ್ಸ್ಯಾರಲ್ಲ, ಅದಕ್ಕೆ ಇಲ್ಲಿ ಸರ್ವಿಸ್ ರೋಡ್ ಕೊಟ್ಟಾರ. ಇಲ್ಲಿ ಹೊಂಟೇವಿ ಈಗ. ಟೈಮ್ 1:20 ಆತು ಈಗ ಕರೆಕ್ಟ್. ಇಲ್ಲಿಂದ ಸೀದಾ ಈಗ ಹಾವೇರಿ ರೀಚ್ ಆಗೇನಿ. ಸಿಟಿ ಒಳಗೆ ಹೊಂಟೇನಿ ಈಗ, ಹಾವೇರಿ ಸಿಟಿ ಒಳಗೆ. ಇಲ್ಲೇ ಒಂದು 2 ಕಿಲೋಮೀಟ್ರ್ ತೋರ್ತೈತಿ ಇದು. ಇದು ಹೊಸ ಅಂಗಡಿ, ಫಸ್ಟ್ ಟೈಮ್ ಬಂದೇನಿ ನಾನು. ಇಲ್ಲೇ ಮುಂದೆ ಹೋಗಿ ರೈಟ್ ಹೊಡಿಬೇಕಂತ ಹೇಳತೈತಿ ಮ್ಯಾಪ್. ಮ್ಯಾಪ್ ಹಾಕ್ಯಾರ, ಮ್ಯಾಪ್ನಾಗ ಹೊಂಟೇನಿ ಈಗ. ಇದು ಹಾವೇರಿ ಆಗಿದೆ, ಗುತ್ತಲ್ ರೋಡಿಗೆ ಅಂತ ಹೇಳ್ಯಾರ. ಬರ್ರಿ ಹೋಗೋಣ ಈಗ. ಇದು ಖಾಲಿ ಮಾಡಿದ್ವಿ ಗಾಡಿ. ಇದು ನೋಡ್ರಿ ಅಶೋಕ್ ಲೇಲ್ಯಾಂಡ್ ಸಾಥಿ, ಮೊನ್ನೆ ರಿವ್ಯೂ ಮಾಡಿದ್ವಲ್ಲ, ಇಲ್ಲಿ ಐತಿ ನೋಡ್ರಿ ಗಾಡಿ. ಹುಡ್ ಕಟ್ಸ್ಯಾರ ಅದನ್ನ. ಇಲ್ಲಿ ಐತಿ ನೋಡ್ರಿ ಇದು ಅಶೋಕ್ ಲೇಲ್ಯಾಂಡ್ ಸಾಥಿ, ಹುಡ್ ಕಟ್ಸ್ಯಾರ ಇದಕ್ಕೆ ರಾಣೆಬೆನ್ನೂರು ಹುಡ್. ಮಸ್ತ್ ಕಾಣತೈತಿ ಗಾಡಿ. ನಮ್ಮ ಗಾಡಿ ಖಾಲಿ ಆಗೈತಿ, ಹೋಗೋಣೀಗ ಸೀದಾ ಹುಬ್ಳಿಗೆ. ಫೈನಲ್ ಆಗಿ ಅಲ್ಲಿ ಖಾಲಿ ಮಾಡಿ ಸೀದಾ ಈಗ ಹಾವೇರಿ ಸಿಗ್ನಲ್ ಒಳಗೆ ಅದನಿ. ಅಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಐತಿ, ಬಸ್ ಸ್ಟ್ಯಾಂಡ್ ರೋಡಿಗೆ ಅದನಿ. ಹಿಂಗೆ ಹೋದ್ರೆ ಸೀದಾ ಕಾಗಿನೆಲೆಗೆ ಹೋಗತ್ತಿದೆ. ನಾವು ಹಿಂಗೆ ಸೀದಾ ಹೋಗ್ಬೇಕು ಹುಬ್ಳಿ ಹೋಗಿ. ಸದ್ಯಕ್ಕೆ ಇಲ್ಲೊಂದು ಹೋಟೆಲ್ ಕಂಡೈತಿ, ಇಲ್ಲೇ ಊಟ ಮಾಡೇ ಹೋದ್ರಾತಂತೆ ಹೊಂಟೇನಿಗೆ. ಫೈನಲ್ ಆಗಿ ಇಲ್ಲೇ ಊಟ ಮಾಡಿದೆ. ಇಲ್ಲೇ ಐತಿ ನೋಡ್ರಿ ಪೂಜಾ ಹೋಟೆಲ್ ಮತ್ತು ಖಾನಾವಳಿ. ಚಲೋ ಊಟ ಕೊಟ್ರ, 80 ರೂಪಾಯಿ ತೊಗೊಂಡ್ರ. ರೊಟ್ಟಿ ಊಟ ಮಾಡಿ ಹೊಂಟೇನಿಗೆ. ಇಲ್ಲೇ ಐತಿ ನೋಡ್ರಿ ಇದು ಹೋಟೆಲ್, ಪೂಜಾ ಹೋಟೆಲ್. ಹೋಗೋನಿಗೆ ಸೀದಾ ಯೂಟರ್ನ್ ಮಾಡ್ಕೊಂಡು ಹುಬ್ಳಿ ಕಡೆ. ಇಲ್ಲಿಂದ ಊಟ ಮಾಡಿ ಬಿಟ್ಟವ ಸೀದಾ ಈಗ ಬಂಕಾಪುರ ಟೋಲಿಗೆ ಬಂದೀನಿ. ಇಲ್ಲಿಂದ 50 ಕಿಲೋಮೀಟ್ರ್ ಐತಿ ಹುಬ್ಳಿ. ಬರ್ರಿ ಸೀದಾ ಹೋಗೋಣ ಇಲ್ಲಿಂದ ಹುಬ್ಳಿಗೆ. ಫೈನಲ್ ಆಗಿ ಅಲ್ಲಿಂದ ಸೀದಾ ಈಗ ಹುಬ್ಳಿ ರೀಚ್ ಆದೆ. ಕಂಪ್ನಿಗೆ ಹೋಗೋಣೀಗ, ಕಂಪ್ನಿ ಕಡೆನೇ ಹೊಂಟೇನಿ. ಹೋಗಿ ಪಾಳೆ ಹಚ್ಚುನು, ಎಷ್ಟನೇ ಪಾಳೆ ನೋಡೋಣ ಅಂತ. ಮತ್ತು ಯಾವಾರ ಗಾಡಿ ಲೋಡ್ ಆಗ್ಯಾವನ ಅವನು ನೋಡೋನು.
ಫೈನಲ್ ಆಗಿ ಕಂಪ್ನಿಗೆ ಬಂದು ಪಾಳೆ ಹಚ್ಚೀನಿ. ಎಷ್ಟನೇ ಪಾಳೆಪ್ಪ ಅಂದ್ರೆ ಎರಡು, ಒಂದು ಮೂರನೇ ಪಾಳೆ ನಮ್ದು. ಈಗ ಗಾಡಿ ಅವರು ಒಂದು ಖಾಲಿ ಮಾಡೋದು ಬಂದೈತಿ, ಖಾಲಿ ಮಾಡಕತ್ತಾರ. ಇಲ್ಲೈತಿ ನೋಡ್ರಿ ಖಾಲಿ ಮಾಡೋ ಗಾಡಿ, ಖಾಲಿ ಮಾಡಾಕತ್ತಾರ ಅವ್ರು. ಖಾಲಿ ಆಮ್ಯಾಗ ಏನು ಲೋಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾವು ಡೌಟ್ ಇವತ್ತು ಲೋಡ್ ಮಾಡೋದು, ಯಾಕಂದ್ರೆ ನಾಳೆ ಒಂದು ಸ್ವಲ್ಪ ನಮ್ದು ಕೆಲಸ ಐತಿ, ಅದ್ರ ಸಂಬಂಧ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.